ಪಠ್ಯೇತರ ಚಟುವಟಿಕೆಗಳು ವಿದ್ಯಾರ್ಥಿಗಳಿಗೆ ಅತ್ಯಂತ ಅವಶ್ಯಕ ಎಂದು ಕೃಷಿ ಪ್ರಾತ್ಯಕ್ಷಿಕೆ ನಡೆಸಿ ಕೃಷಿಕರ ಕುರಿತಾಗಿ ತಿಳಿಸಲು ಮತ್ತು ರೈತರ ಕಷ್ಟದ ಬಗ್ಗೆ ಅರಿವು. ಅಂಕೋಲ ತಾಲೂಕಿನ ಜೋಗಳಸೆಯಲ್ಲಿ ಶಾಲೆಯ ವಿದ್ಯಾರ್ಥಿಗಳಿಗೂ ನಾಟಿ ಮಾಡುವ ಕ್ರಮವನ್ನು ಶಿಕ್ಷಕರು ಹೇಳಿಕೊಟ್ರು. ಜೋಗಳಸೆ ಶಾಲೆಯಲ್ಲಿ ವಿದ್ಯಾರ್ಥಿಗಳು ಶಿಕ್ಷಣದ ಜೊತೆ ಜೊತೆಯಲ್ಲಿ ಕೃಷಿ, ಕ್ರೀಡೆ, ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಆದ್ಯತೆ ನೀಡಲಾಗ್ತಿದೆ. ಸಮೀಪದ ದುರ್ಗಾನಂದ ನಾಯ್ಕರ ಕೃಷಿ ಭೂಮಿಯಲ್ಲಿ ಶಿಕ್ಷಕರು ಭತ್ತದ ಸಸಿ ನಾಟಿ ಮಾಡಿ ವಿದ್ಯಾರ್ಥಿಗಳಿಗೆ ಈ ನಾಟಿ ಮಾಡುವ ಕ್ರಮವನ್ನ ವಿವರಿಸಿದ್ರು. ಕೆಸರುಗದ್ದೆಯಲ್ಲಿ ಮಕ್ಕಳು ಹಾಡುತ್ತಾ ಕುಣಿಯುತ್ತಾ ಸಂತಸ ಪಟ್ರು. ಕೆಲವು ಗ್ರಾಮೀಣ ಹಳೆಯ ಕ್ರೀಡೆಗಳನ್ನ ಆಡಿ ಕೃಷಿಯ ಮಹತ್ವವನ್ನ ಕೃಷಿಕರು ಮತ್ತು ಶಿಕ್ಷಕರಿಂದ ತಿಳಿದುಕೊಂಡ್ರು. ಮುಖ್ಯಾಧ್ಯಾಪಕಿ ಚಂದ್ರಬಾಗಿ ನಾಯಕ್ ಮಾತನಾಡಿ, ನಾವು ನೀವೆಲ್ಲ ಉಣ್ಣುವ ಅನ್ನ ಈ ರೈತನ ಬೆವರಿನ ಪರಿಶ್ರಮದ ಫಲ. ನಾವು ರೈತರನ್ನ ಗೌರವಿಸಬೇಕು ಎಂದರು.
ನಿಮ್ಮ ಪಠ್ಯಪುಸ್ತಕದಲ್ಲಿರುವಂತಹ ಕೃಷಿ ಪಾಠಕ್ಕೆ ಸಂಬಂಧಿಸಿದಂತೆ ಇವತ್ತು ಪ್ರಾತ್ಯಕ್ಷಿಕವಾಗಿ ನಾವು ಕೃಷಿಯನ್ನ ರೈತ ಯಾವ ರೀತಿ ಮಾಡ್ತಾನೆ ಅನ್ನೋದರ ಸಲುವಾಗಿ ನಿಮಗೆ ನಾವಿಲ್ಲಿ ಕರ್ಕೊಂಡು ಬಂದಿದ್ದೇವೆ. ಈ ಒಂದು ಕೃಷಿಯನ್ನ ಮಾಡಬೇಕಿದ್ರೆ ರೈತ ಎಷ್ಟು ಕಷ್ಟ ಪಡಬೇಕಾಗ್ತದೆ ಅನ್ನೋದನ್ನ ನಾ ಇಲ್ಲಿ ಸಣ್ಣ ಸಂಕ್ಷಿಪ್ತವಾಗಿ ತಮ್ಮ ಮುಂದೆ ಹೇಳ್ತೇನೆ. ಈಗಾಗಲೇ ಮಳೆಗಾಲ ಅಂತ ಹೇಳೋದು ಕೂಡಲೇ ರೈತನಿಗೆ ಒಂದು ತರ ಸುಗ್ಗಿಯ ಕಾಲ, ಸಂತೋಷದ ಕಾಲ. ಇಂಥ ಸಂತೋಷದ ಕಾಲದಲ್ಲಿ ರೈತ ಜೂನ್ ಬಂದ ಕೂಡಲೇ ಮಳೆ, ಚಳಿ, ಗುಡುಗು, ಮಿಂಚು ಏನನ್ನೂ ಭಾವಿಸದೆ ಅವೇನ್ ಮಾಡ್ತಾನೆ, ಆ ಕರ್ ಗದ್ದೆಯಲ್ಲಿ ಆ, ತನ್ನ ಕಾಯಕವೇ ತನ್ನ ಅಂತ ಹೇಳಿ ಇಲ್ಲಿ ಕೆಲಸವನ್ನ ನಿರ್ವಹಿಸ್ತಾನೆ. ಮೊದಲಿನ ಹಿಂದಿನ ಕಾಲದಲ್ಲಿ ಆ, ನೇಗಿಲು, ನೊಗ ಮತ್ತು ಎತ್ತುಗಳನ್ನ ಕಟ್ಟಿಕೊಂಡು ಆ, ಗದ್ದೆಯನ್ನ ಉಳ್ತಾ ಇದ್ರು. ಈಗ ಅವೆಲ್ಲವೂ ಕೂಡ ನಶಿಸಿ ಹೋಗಿವೆ. ಯಂತ್ರಗಳ ಮೂಲಕ ಗದ್ದೆ ಉಳಿದು ಬಂದಿದೆ. ಈಗ ಈಗಾಗಲೇ ನಿಮ್ಮ ಮುಂದೆ ಇದೆ ಯಂತ್ರ ಅಲ್ವಾ? ಈ ಯಂತ್ರಗಳ ಮೂಲಕ ಗದ್ದೆಯನ್ನ ಏನ್ ಮಾಡ್ತಾನೆ, ಹದಗೊಳಿಸ್ತಾನೆ.
ಕೃಷಿಕ ಶಿವಾನಂದ್ ನಾಯ್ಕ್ ಮಾತನಾಡಿ, ನಮ್ಮ ಜೋಗಳಸೆ ಶಾಲೆಯ ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಕೃಷಿ ಪಾಠವನ್ನ ಹೇಳಿಕೊಡುತ್ತಿರುವುದು ಅರ್ಥಪೂರ್ಣ. ನಮ್ಮ ಭೂಮಿಗಳಲ್ಲಿ ನಾವು ಆಸಕ್ತಿಯಿಂದ ಕೃಷಿ ಬೆಳೆದ್ರೆ ಅದು ನಾವು ಭೂಮಿ ತಾಯಿಗೆ ಕೊಡುವ ಗೌರವ ಎಂದರು.
ಜೋಗಳಸೆ ಹಿರಿಯ ಪ್ರಾಥಮಿಕ ಶಾಲೆಯ ಹುಡುಗರು, ಹುಡುಗಿಯರು, ಅಧ್ಯಾಪಕರು ಎಲ್ಲರೂ ಬಂದು ನಮ್ಮ ಗದ್ದೆಯಲ್ಲಿ ಕೃಷಿ ಮಾಡಿದ್ದಾರೆ. ಕೃಷಿ ಮಾಡೋದಕ್ಕೆ ಕೃಷಿಯ ಬಗ್ಗೆ ಅವರಿಗೆ ತಿಳುವಳಿಕೆ ಬರಬೇಕು. ಮುಂದಿನ ಜೀವನದಲ್ಲಿ ಕೃಷಿನೇ ಪ್ರ ಪ್ರಧಾನವಾಗಿ ಕೆಲಸ ಆಗ್ತದೆ. ಈ ಕೃಷಿ ರೈತನ ಬೆನ್ನೆಲುಬು. ಆದ್ದರಿಂದ ಇದನ್ನು ಮಾಡ್ಕೊಂಡು ನಡ್ಕೊಂಡು ಹೋಗ್ಬೇಕಂದ್ಕೊಂಡು ವಿದ್ಯಾರ್ಥಿಗಳಿಗೂ ಮತ್ತು ಇಲ್ಲಿ ಬಂದವರಿಗೂ ನಾನು ತಿಳಿಸ್ತೇನೆ.
ಶಾಲಾ ವಿದ್ಯಾರ್ಥಿನಿ ಮಾತನಾಡಿ, ನಮಗೆ ಇಂದು ಈ ಕೃಷಿ ಭೂಮಿಯಲ್ಲಿ ನಾಟಿ ಮಾಡಿ ಸಂತಸವಾಗಿದೆ. ಶಿಕ್ಷಣದ ಜೊತೆಗೆ ಇಂತಹ ಚಟುವಟಿಕೆಗಳು ಮನಸ್ಸಿಗೆ ಮುದ ನೀಡುತ್ತದೆ ಎಂದರು.
ನಮಗೆ ಈ ಗದ್ದೆಗೆ ಬಂದು ತುಂಬ ಖುಷಿ ಆಯಿತು. ನಾವಿಲ್ಲಿ ರೈತರ ಜೊತೆ ನಾಟಿ ಮಾಡಿದ್ವಿ, ಗಿಡಗಳನ್ನ ನೆಟ್ವಿ, ಜೊತೆಗೆ ಎಲ್ಲರೂ ಜೊತೆಯಾಗಿ ಎಲ್ಲವನ್ನು ಕೆಲಸಗಳನ್ನ ಮಾಡಿದ್ವಿ. ಮತ್ತು ನಮಗೆ ಈ ಗದ್ದೆಯನ್ನು ಕೊಟ್ಟು ಎಲ್ಲರಿಗೂ ಧನ್ಯವಾದಗಳು.
ಈ ಸಂದರ್ಭದಲ್ಲಿ ದೈಹಿಕ ಶಿಕ್ಷಕಿ ಭವಾನಿ ನಾಯಕ್, ಸಹ ಶಿಕ್ಷಕರಾದ ಲಕ್ಷ್ಮೀ ನಾಯಕ್, ಭವಾನಿ ಎಚ್ ನಾಯಕ್, ಜಯ ಅರುಂದೇಕರ್, ರೂಪಾ ನಾಯ್ಕ್, ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷ ಸುಧೀರ್ ನಾಯ್ಕ್ ಉಪಸ್ಥಿತರಿದ್ದು ಸಹಕರಿಸಿದರು. Karavali Munjavu digital news, Subhash Karebail, Ankola. ಮಕ್ಕಳ ಸ್ನೇಹಿ ಗ್ರಾಮೀಣ ಗ್ರಂಥಾಲಯದ ಕುರಿತು ಗ್ರಂಥಾಲಯದ ಮೇಲ್ವಿಚಾರಕರಿಗೆ ತರಬೇತಿ ಕಾರ್ಯಕ್ರಮ ಇತ್ತೀಚೆಗೆ ಕುಮಟಾ ತಾಲೂಕಾ ಪಂಚಾಯತ್ದ ಸಭಾಭವನದಲ್ಲಿ ನಡೆಯಿತು. ತಾಲೂಕಾ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ನಾಗರತ್ನ ನಾಯಕ್ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಗ್ರಾಮೀಣ ಪ್ರದೇಶದಲ್ಲಿನ ಮಕ್ಕಳಿಗೆ ಓದಿನ ಆಸಕ್ತಿ ಹೆಚ್ಚಿಸುವಲ್ಲಿ ಗ್ರಂಥಾಲಯದ ಮೇಲ್ವಿಚಾರಕರ ಪಾತ್ರ ಮುಖ್ಯವಾಗಿದೆ. ಈ ದಿಶೆಯಲ್ಲಿ ತರಬೇತಿ ಪಡೆದುಕೊಳ್ಳಿ ಎಂದರು. ಈ ವೇಳೆ ಕುಮಟಾ ತಾಲೂಕಿನ ವಿವಿಧೆಡೆ ಗ್ರಂಥಾಲಯ ಮೇಲ್ವಿಚಾರಕರು, ಸಂಪನ್ಮೂಲ ವ್ಯಕ್ತಿಗಳಾದ ನಾಗರಾಜ್ ಹೆಗಡೆ, ಅಖಿಲ್ ನಾಯಕ್, ವಾಣಿ ನಾಯ್ಕ್ ಉಪಸ್ಥಿತರಿದ್ದರು. ದೀಪಕ್ ನಾಯಕ್ ನಾಡು ಮಾಸ್ಕೇರಿ ವಂದಿಸಿದ್ರು. ಮೂರು ದಿನ ನಡೆದ ತರಬೇತಿಯಲ್ಲಿ ಮಕ್ಕಳ ಸ್ನೇಹಿ ಗ್ರಂಥಾಲಯ ರೂಪಿಸುವಲ್ಲಿ ಮೇಲ್ವಿಚಾರಕರ ಪಾತ್ರ, ಮಕ್ಕಳಿಗೆ ಸಂಬಂಧಿಸಿದ ಕಾರ್ಯಗಳು ಮತ್ತಿತರ ವಿಷಯದ ಬಗ್ಗೆ ಸವಿವರವಾಗಿ ತಿಳಿಸಲಾಯಿತು. ತರಬೇತಿ ಮುಕ್ತಾಯದಲ್ಲಿ ಮೋಹಿನಿ ದೇವಗಿರಿ, ಜಯನಾಯ್ಕ್, ಕಾಮಾಕ್ಷಿ ಪಟ್ಗಾರ್, ಜಯಶ್ರೀ ವಾಲ್ಗಳ್ಳಿ ತಮ್ಮ ಅನಿಸಿಕೆ ವ್ಯಕ್ತಪಡಿಸಿದರು. ಶ್ರೀಶೈಲ ಜಗದ್ಗುರು ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಲೋಕ ಕಲ್ಯಾಣಾರ್ಥವಾಗಿ ಜೋಯಿಡಾ ಕುಂಬಾರವಾಡದಲ್ಲಿ ಮೌನ ಆಚರಣೆ ಕಾರ್ಯಕ್ರಮ ನಡೆಯಲಿದೆ ಎಂದು ಈಶ್ವರ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮಿ ಅಂಬಿಕಾನಗರ ಹೇಳಿದರು. ಗುರುವಾರ ಜೊಯ್ಡಾದಲ್ಲಿ ಶ್ರೀಶೈಲ ಜಗದ್ಗುರು ಮೌನಾನುಷ್ಠಾನ ಸೇವಾ ಸಮಿತಿ ಕುಂಬಾರವಾಡ ವತಿಯಿಂದ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಿದ್ದ ಅವರು, ಶ್ರಾವಣ ಮಾಸದಲ್ಲಿ ಅಧಿಕ ಮಾಸ ಬರೋದು ಮೂವತ್ತಾರು ವರ್ಷಕ್ಕೊಮ್ಮೆ. ಆದ್ದರಿಂದ ಈ ಸಂದರ್ಭದಲ್ಲಿ ಮೌನ ಆಚರಣೆ ಮೂಲಕ ತಪಸ್ಸು ಮಾಡಿ ವಿಶ್ವ ಶಾಂತಿಗಾಗಿ ಈ ಕಾರ್ಯಕ್ರಮ ನಡೆಯಲಿದೆ. ಎಲ್ಲಾ ಸಮುದಾಯದ ಭಕ್ತರು ಈ ಕಾರ್ಯಕ್ರಮಕ್ಕೆ ಆಗಮಿಸಬೇಕೆಂದು ಈ ಮೂಲಕ ಆಹ್ವಾನಿಸುತ್ತಿದ್ದೇನೆ ಎಂದರು.
ಶ್ರೀಶೈಲ ಜಗದ್ಗುರುವರು ಸುಮಾರು ಪಟ್ಟಾಭಿಷೇಕ ಆಗಿ ಹದಿಮೂರು ಹದಿನಾಲ್ಕು ವರ್ಷ ಆಗ್ತಾ ಬಂದಿದೆ. ಶ್ರೀಶೈಲೇ ಮಾಡಿದ್ರು. ಅಧಿಕ ಮಾಸ ಪ್ರಯುಕ್ತ ಒಂದು ತಿಂಗಳು ಎಲ್ಲಿ ಮಾಡಬೇಕು ಅಂತಂದು ನಮ್ಮ ಆತ್ಮೀಯತೆಯಿಂದ ನಾವು ಐವತ್ತು ವರ್ಷದಿಂದ ಅವ್ರ ಹತ್ರ ಇದ್ದಿದ್ದಕ್ಕೋಸ್ಕರ ಇವ್ರು ಮೂರ ಜಗತ್ತು ನನಗೆ ಒನ್ ಟೂ ತ್ರೀ ಇವ್ರು ಮೂರು. ಆದ್ರೆ ನಾನು ಹಿಂಗೆ ಸೇವಾದಲ್ಲಿ ಇದ್ದೀನಿ, ಶಿವಾಚಾರ್ಯ ಕೂಡ ಸೇವೆ. ಒಂದು ಡಿಸ್ಕಷನ್ ಬಂದಾಗ ನಿಮ್ಮದೇ ಒಂದು ಸ್ಥಾನವಿದೆ, ಇಲ್ಲಿ ಕನ್ನಡ ಜಿಲ್ಲೆಯಲ್ಲಿ ಯಾರು ಇಲ್ಲಿವರೆಗೆ ಜಗತ್ತು ಯಾರು ಅನುಷ್ಠಾನ ಮಾಡಿಲ್ಲ, ಮಾಡಬೇಕಂತಂದು ನಾವು ಸ್ವಲ್ಪ ವಿನ್ನಪ ಮಾಡ್ಕೊಂಡ್ವಿ. ಅದಕ್ಕೆ ಅದು ಅದೇ ವಿಷಯ ತಂದು ನಮ್ಮ ಕಮಿಟಿ ಮುಂದೆ ಆತ್ಮೀಯರಾಗಿರ್ತಕ್ಕಂಥ ಹಳಿಯಾಳ, ದಾಂಡೇಲಿ, ಸಿರ್ಸಿ, ಸಿದ್ದಾಪುರ, ಕಾರವಾರ ಜಿಲ್ಲೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಮೀಟಿಂಗ್ ಕರೆದು ಒಂದು ರೆಸಲ್ಯೂಷನ್ ಪಾಸ್ ಮಾಡಿ ಎಲ್ಲರೂ ಒಪ್ಪಿಗೆ ಕೊಟ್ಟ ನಂತರ ಇದು ಏನು ಉದ್ದೇಶ ಅಂತಂದ್ರೆ ಲೋಕ ಕಲ್ಯಾಣಾರ್ಥವಾಗಿ ಅಧಿಕಸ್ಯ ಅಧಿಕ ಫಲಂ ಅಂತ ಐತಿ. ಇಲ್ಲಿ ಉದ್ದೇಶ ಹೇಳಿದ್ರು, ಮಹಾತ್ಮ ದರ್ಶನ, ಕ್ಷೇತ್ರ ದರ್ಶನ ಅತ್ಯಧಿಕ ಫಲ ಅಂತ ಮೂವತ್ತಾರು ವರ್ಷ ಒಂದ್ಸಲ ಬರ್ತದೆ. ಆದರೆ ಅಧಿಕ ಮಾಸ ಅಂದ್ರೆ ಪ್ರತಿ ವರ್ಷ ಬರ್ತದೆ, ಮೂರು ವರ್ಷಕ್ಕೊಮ್ಮೆ ಬರ್ತದೆ. ಶ್ರಾವಣ ಮಾಸ ಬರೋದು ಹನ್ನೆರಡು ಮೂವತ್ತಾರು ವರ್ಷ ಬರ್ತದೆ. ಅಧಿಕ ಮಾಸ ಮೂರು ವರ್ಷಕ್ಕೊಮ್ಮೆ ಬಂದೇ ಬರ್ತದೆ.
ಶರಣ ಸಾಹಿತ್ಯ ಪರಿಷತ್ ಉತ್ತರ ಕನ್ನಡ ಅಧ್ಯಕ್ಷ ಶಿವದೇವ ದೇಸಾಯಿ ಸ್ವಾಮಿ ಮಾತನಾಡಿ, ಕುಂಬಾರವಾಡ ಕಳಸಾಯಿ ಗ್ರಾಮದಲ್ಲಿ ಶ್ರೀಗಳಿಂದ ಇಷ್ಟಲಿಂಗ ಮಹಾಪೂಜೆ ಮತ್ತು ಮೌನ ಅನುಷ್ಠಾನ ಕಾರ್ಯಕ್ರಮ ಆಗಸ್ಟ್ ಐದರಿಂದ ಹನ್ನೊಂದರವರೆಗೆ ನಡೆಯಲಿದೆ. ರಾಜ್ಯದ ಅನೇಕ ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಆಗಸ್ಟ್ ಹನ್ನೆರಡರಂದು ಕುಂಬಾರವಾಡ ಕ್ಷೇತ್ರಪಾಲ ದೇವಸ್ಥಾನದ ಸಭಾಭವನದಲ್ಲಿ ಕಾರ್ಯಕ್ರಮಕ್ಕೆ ಭಕ್ತರು ಭಾಗವಹಿಸಿ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಶಬ್ರ ಈಶ್ವರ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮಿ ಅಂಬಿಕಾನಗರ, ಅಭಾವಿಲಿಂ ಮಹಾಸಭಾ ಜಿಲ್ಲಾಧ್ಯಕ್ಷ ಉದಯ್ ಶ್ರೀಕಾಂತ್ ಹೋಲಿ, ಕೋಶಾಧ್ಯಕ್ಷ ಶಂಕರಯ್ಯ ಜಡೆ ಹಿರೇಮಠ ದಾಂಡೇಲಿ, ಕಾರ್ಯದರ್ಶಿ ಮತ್ತು ಶರಣ ಸಾಹಿತ್ಯ ಪರಿಷತ್ ಉತ್ತರ ಕನ್ನಡ ಅಧ್ಯಕ್ಷ ಶಿವದೇವ ದೇಸಾಯಿ ಸ್ವಾಮಿ ಹಳಿಯಾಳ್, ಸಹ ಕಾರ್ಯದರ್ಶಿಗಳಾದ ಶಿವಾನಂದ್ ಶೆಟ್ಟರ್, ಕರ್ನಾಟಕ ರಕ್ಷಣಾ ವೇದಿಕೆಯ ಬಸವರಾಜ್ ಬೆಂಡಿಗೇರಿ ಮಠ, ಗುರುಶಾಂತ ಜಡೆ ಹಿರೇಮಠ ಮುಂತಾದವರು ಉಪಸ್ಥಿತರಿದ್ದರು. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.